ಒಡೆದಾಡುವ ನೀತಿಯನ್ನು ತೋರಿಸುವಂಥ ಅವಶ್ಯಕತೆ ಅವ್ರಿಗೂ ಇಲ್ಲ, ಒಡೆದಾಡೋ ನೀತಿ ನಮ್ಮಲ್ಲಿ ಎಲ್ಲಕ್ಕೂ ಇಲ್ಲ ಅಂತ ಅನ್ನೋದು ನನ್ನ ಭಾವನೆ.
ಸರ್, ತಾವೊಬ್ಬರು ಒಕ್ಕಲಿಗ ಮುಖಂಡರು, ಇಲ್ಲಿ ಮೈಸೂರು ಭಾಗದಲ್ಲಿ ಎಷ್ಟು ಒಕ್ಕಲಿಗರಿದ್ದಾರೆ? ನಿಮ್ಮನ್ನೇನಾದ್ರು ಭೇಟಿ ಮಾಡಿದ್ರಾ ಯಾರಾದರೂ ನಾಯಕರುಗಳು?
ನನಗೆ ದಿನನಿತ್ಯ ದಿನ ಸಂಪರ್ಕದವರೇ, ಒಕ್ಕಲಿಗರು ಸಂಘದ ಅಧ್ಯಕ್ಷರುಗಳಿರ್ಬೋದು, ಅಲ್ಲಿ ಪದಾಧಿಕಾರಿಗಳಿರ್ಬೋದು, ಮತ್ತು ಬೇರೆ ಬೇರೆ ಒಕ್ಕಲಿಗರು ಮುಖಂಡರುಗಳಿರ್ಬೋದು, ನಮ್ಮಲ್ಲಿರುವಂಥ ಪ್ರೊಫೆಸರ್ಸ್ಗಳಿರ್ಬೋದು, ನಮ್ಮಲ್ಲಿರುವಂಥ ಬುದ್ಧಿಜೀವಿಗಳಿರ್ಬೋದು, ಎಲ್ಲರೂ ನಾನು ನಾನು ನಿರಂತರವಾಗಿ ಸಂಪರ್ಕದಲ್ಲಿರ್ತೀನಿ. ನಾನು ಇದ್ರ ವಿಚಾರವಾಗಿ ಯಾರನ್ನೂ ತೀವ್ರವಾದಂಥ ಅಪಸ್ವರನ ಎತ್ತಿ ಯಾರನ್ನೂ ಮಾತಾಡಿಲ್ಲ. ಅಂದರೆ ಈ ನ್ಯೂನತೆಗಳೈತೆ, ಈ ನ್ಯೂನತೆಗಳನ್ನ ಸರಿಪಡಿಸ್ಬೇಕು ಅಂತ ಅನ್ನೋದು ನಮ್ಮಲ್ಲಿ ಚರ್ಚೆ ಆಗೈತೆ. ಒಡೆದಾಡುವ ನೀತಿಯನ್ನು ತೋರಿಸುವಂಥ ಅವಶ್ಯಕತೆ ಅವ್ರಿಗೂ ಇಲ್ಲ, ಒಡೆದಾಡೋ ನೀತಿ ನಮ್ಮಲ್ಲಿ ಎಲ್ಲಕ್ಕೂ ಇಲ್ಲ ಅಂತ ಅನ್ನೋದು ನನ್ನ ಭಾವನೆ.
ಸರ್, ತಾವೊಬ್ಬರು ಒಕ್ಕಲಿಗ ಮುಖಂಡರು, ಇಲ್ಲಿ ಮೈಸೂರು ಭಾಗದಲ್ಲಿ ಎಷ್ಟು ಒಕ್ಕಲಿಗರಿದ್ದಾರೆ? ನಿಮ್ಮನ್ನೇನಾದ್ರು ಭೇಟಿ ಮಾಡಿದ್ರಾ ಯಾರಾದರೂ ನಾಯಕರುಗಳು?
ನನಗೆ ದಿನನಿತ್ಯ ದಿನ ಸಂಪರ್ಕದವರೇ, ಒಕ್ಕಲಿಗರು ಸಂಘದ ಅಧ್ಯಕ್ಷರುಗಳಿರ್ಬೋದು, ಅಲ್ಲಿ ಪದಾಧಿಕಾರಿಗಳಿರ್ಬೋದು, ಮತ್ತು ಬೇರೆ ಬೇರೆ ಒಕ್ಕಲಿಗರು ಮುಖಂಡರುಗಳಿರ್ಬೋದು, ನಮ್ಮಲ್ಲಿರುವಂಥ ಪ್ರೊಫೆಸರ್ಸ್ಗಳಿರ್ಬೋದು, ನಮ್ಮಲ್ಲಿರುವಂಥ ಬುದ್ಧಿಜೀವಿಗಳಿರ್ಬೋದು, ಎಲ್ಲರೂ ನಾನು ನಾನು ನಿರಂತರವಾಗಿ ಸಂಪರ್ಕದಲ್ಲಿರ್ತೀನಿ. ನಾನು ಇದ್ರ ವಿಚಾರವಾಗಿ ಯಾರನ್ನೂ ತೀವ್ರವಾದಂಥ ಅಪಸ್ವರನ ಎತ್ತಿ ಯಾರನ್ನೂ ಮಾತಾಡಿಲ್ಲ. ಅಂದರೆ ಈ ನ್ಯೂನತೆಗಳೈತೆ, ಈ ನ್ಯೂನತೆಗಳನ್ನ ಸರಿಪಡಿಸ್ಬೇಕು ಅಂತ ಅನ್ನೋದು ನಮ್ಮಲ್ಲಿ ಚರ್ಚೆ ಆಗೈತೆ. ಒಡೆದಾಡುವ ನೀತಿಯನ್ನು ತೋರಿಸುವಂಥ ಅವಶ್ಯಕತೆ ಅವ್ರಿಗೂ ಇಲ್ಲ, ಒಡೆದಾಡೋ ನೀತಿ ನಮ್ಮಲ್ಲಿ ಎಲ್ಲಕ್ಕೂ ಇಲ್ಲ ಅಂತ ಅನ್ನೋದು ನನ್ನ ಭಾವನೆ.
ಸರ್, ತಾವೊಬ್ಬರು ಒಕ್ಕಲಿಗ ಮುಖಂಡರು, ಇಲ್ಲಿ ಮೈಸೂರು ಭಾಗದಲ್ಲಿ ಎಷ್ಟು ಒಕ್ಕಲಿಗರಿದ್ದಾರೆ? ನಿಮ್ಮನ್ನೇನಾದ್ರು ಭೇಟಿ ಮಾಡಿದ್ರಾ ಯಾರಾದರೂ ನಾಯಕರುಗಳು?
ನನಗೆ ದಿನನಿತ್ಯ ದಿನ ಸಂಪರ್ಕದವರೇ, ಒಕ್ಕಲಿಗರು ಸಂಘದ ಅಧ್ಯಕ್ಷರುಗಳಿರ್ಬೋದು, ಅಲ್ಲಿ ಪದಾಧಿಕಾರಿಗಳಿರ್ಬೋದು, ಮತ್ತು ಬೇರೆ ಬೇರೆ ಒಕ್ಕಲಿಗರು ಮುಖಂಡರುಗಳಿರ್ಬೋದು, ನಮ್ಮಲ್ಲಿರುವಂಥ ಪ್ರೊಫೆಸರ್ಸ್ಗಳಿರ್ಬೋದು, ನಮ್ಮಲ್ಲಿರುವಂಥ ಬುದ್ಧಿಜೀವಿಗಳಿರ್ಬೋದು, ಎಲ್ಲರೂ ನಾನು ನಾನು ನಿರಂತರವಾಗಿ ಸಂಪರ್ಕದಲ್ಲಿರ್ತೀನಿ. ನಾನು ಇದ್ರ ವಿಚಾರವಾಗಿ ಯಾರನ್ನೂ ತೀವ್ರವಾದಂಥ ಅಪಸ್ವರನ ಎತ್ತಿ ಯಾರನ್ನೂ ಮಾತಾಡಿಲ್ಲ. ಅಂದರೆ ಈ ನ್ಯೂನತೆಗಳೈತೆ, ಈ ನ್ಯೂನತೆಗಳನ್ನ ಸರಿಪಡಿಸ್ಬೇಕು ಅಂತ ಅನ್ನೋದು ನಮ್ಮಲ್ಲಿ ಚರ್ಚೆ ಆಗೈತೆ.